ಇಂದ ಇಂದ ಬಿಸ್ಕೆಟ್ ಇಂದ.
ಓಹೋ, ಏನಪ್ಪ ರೀ ಇವತ್ತು ನನ್ನ ಮೇಲೆ ಇಷ್ಟೊಂದು ಪ್ರೀತಿ?
ಅಯ್ಯೋ ಮಾತಾಡ್ಬೇಡ, ಬಾ ಇಲ್ಲಿ ಬಾ ಇಲ್ಲಿ, ಇಂದ ಬಿಸ್ಕೆಟು. ಹ್ಞೂ ಆಯ್ತು ಆಯಿತು ಅಷ್ಟೇ. ಹ್ಞೂ ಇದನ್ನು ತೇಜಸ್ಗೆ ಹಾಕ್ತೀನಿ. ಹ್ಞೂ ತೇಜಸ್ಗೆ ಹಾಕಿದ್ರೆ ಎಲ್ಲರೂ ನೋಡ್ತಾರೆ ನಮ್ಮ ಯಜಮಾನ ಮೇಲೆ ಎಷ್ಟು ಪ್ರೀತಿ ಅದೇ ಅಂತ. ಹ್ಞೂ ಬಿಸ್ಕೆಟ್ ತಿನ್ಸಿದ್ದೀನಲ್ಲ ಅದಕ್ಕೆ ಎಲ್ಲರೂ ನೋಡ್ತಾರೆ.
ಲೈ ಲೈ ಯಾವಳ ಗುಂಡೆ?
ಇದು ಇದು ಸ್ಟೇಟಸ್ಗೆ ಹಾಕ್ತಾ ಇದ್ದೀನಿ, ಇದು ಇದು.
ಲೈ, ಇಂಥದನ್ನ ನೀನು ಹಾಕೋದು ಸ್ಟೇಟಸ್ಕ? ಹಾಂ, ಬಾಯ ಕಿತ್ತಂಗೆ ಬಿಸ್ಕೆಟ್ ಇಕ್ಬಿಟ್ಟು ಕಿತ್ಕೊಂಡಿದ್ಯಲ್ಲ ನೀನು, ಇದನ್ನ ಹಾಕೋದ?
ಅಯ್ಯೋ ನಿಂಗೆ ಬಾಯಕ್ಕೆ ಹಾಕಿದ ಬಿಟ್ನ ಅದೆಲ್ಲ ಬೇಕಾಗಿಲ್ಲ. ನಿಂಗೆ ತಿನ್ನಿಸ್ತಾ ಇರೋದು ಫೋಟೋನಾಗ ಬಂದದಲ್ಲ ಅದು ಬೇಕಾಗಿರೋದು ನಂಗೆ.
ಇಂಥದನ್ನಲ್ಲೇ ಸ್ಟೇಟಸ್ಗೆ ಹಾಕೋದು? ನಮ್ಮೂರಾಗ ಕೆರೆ ನೋಡ್ರಿ, ತೆಂಗಿನ ಮರಗಳು ನೋಡ್ರಿ, ನಮ್ಮೂರಾಗ ಹಸ್ರು ಹೆಂಗದೆ, ಮರಗಳು ಹೆಂಗವೆ. ಹಾಂ, ನೀವು ಬೆಂಗಳೂರು ಪೇಟೆಗಳಾಗಿದ್ದೀರಿ, ಇರೋ ಬರೋ ಮರಗಳನ್ನೆಲ್ಲ ಕಡ್ದಾಕಿದ್ದೀರಿ. ನಮ್ಮೂರಾಗ ಎಷ್ಟು ತಣ್ಣ ಗಾಳಿ ಬೀಸ್ತದೆ, ಅದನ್ನ ಹಾಕೋದು ಲೇ ಗುಬೆ.
ಅಯ್ಯೋ ಹೌದೇ?
ಹ್ಞೂ, ಇನ್ನೇನು, ನಮ್ಮೂರ್ ಕೆರೆ ಬೇಸಿಗೆ ಆದ್ರೂ ಎಷ್ಟು ನೀರವೆ ಅಂತ ತೋರಿಸ್ಬೇಕು, ಅದನ್ನೆಲ್ಲ ಹಾಕೋದು. ಲೇ ಎಲ್ಲಿಗೆ?
ಕೆರೆ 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 ಹತ್ರಕ್ಕೆ ಹೊರಡ್ತೀನಿ ಇವಾಗ.
ಅಯ್ಯೋ, ಇವಳು ಒಟ್ಟು ಹೋಗ ಏನೋ ಆಗೋತ್ತಲ್ಲ ಇವಳು. ಈ ಫೋನ್ನೆಲ್ಲ ಯಾರೋ ಹೇಳ್ಕೊಟ್ಟಿರೋದು. ಲೇ ಬೇಡ ಬರ, ನಾಳೆ ಹೋದ್ರೆ ಆಯ್ತು.
ಇಲ್ಲ ಇಲ್ಲ, ನಾನು ಇವಾಗೇ ಹೋಗ್ಬೇಕು.
ಇವಳು ಹೊಟ್ಟೆ ಉದ್ದೋಗ, ಆ ಬಿಸ್ಕತ್ನ ಅಲ್ಲೇ ಬಿಸಾಕ್ಬಿಟ್ಟು ಹೊರ್ಟೋದ್ಲು.
ಅಯ್ಯೋ ಒಂದು ಮೀನುಗಳು ಇಲ್ಲ ಹೋಗು, ಇವು ಅಟ್ಟು ಹೋಗ. ಹಾಂ ಮೀನುಗಳ ಮೀನುಗಳವೆ ಅಂತ ಹೇಳ್ತಾನೆ ನಮ್ಮ ಯಜಮಾನ್. ಮೀನುಗಳಿಲ್ಲ ಮಟ್ಟುಗಳು ಇಲ್ಲ ಹೋಗು, ಅದ್ರೊಳಗೆ ಒಂದನ ಕಾಣಿಸೋದು ಬೇಡ. ಮಾವು ಮಾವು ಬಂಗಮ್ಮ, ಅದೇ ಮೋ ಕೆರೆಗೆ ಬಿದ್ದೋದಿದ್ಯಾ? ಅಯ್ಯೋ ಏನೋ ಕಿತ್ಲಾಕೊಂಬಿಟ್ಟವ್ರು ಏನು ರೋಗ ನೋಡು, ಎಂಥ ಕೆಲಸ ಆಗೋಗ್ಬಿಟ್ಟು. ಹಾಂ ಮಾವು ಮೋ ಬಂಗಮ್ಮ, ಮಾವು ಬಾ ಮಾವು. ಸಂಸಾರ ಅನ್ನೋಕೆ ಒಂದು ಮಾತು ಬರ್ತದೆ, ಒಂದು ಮಾತು ಓದದೆ, ಅದಕ್ಕೆಲ್ಲ ನೀನು ಕೆರೆಗೆ ಬಿದ್ದು ಹೋಗಿ ಹೋಗೋದೇನಮ್ಮ? ಮೋ ಬಂಗಮ್ಮ ಬಾಮಾಯ್ತಾ? ಅಯ್ಯ ಕೃಷ್ಣನ ಬಿಡು, ಮೀನುಗಳವೆ ನೋಡ್ತಾ ಇದ್ದೀನಿ. ಇಲ್ಲ ಇಲ್ಲ, ಏನೋ ಕಿತ್ಲಾಡ್ಕೊಂಡಿದ್ರೆ ಅದಕ್ಕೆ ನೀನು ಬಾಯಕ್ಕೆ ಬಿದ್ದ ಹೋಗ್ತಾ ಇದೆಯಾ? ಅಯ್ಯೋ ಬಾಯೆಲ್ಲ ಇದು ಕೆರೆ. ಹ್ಞೂ ಕೆರೆಗೆ ಬಿದ್ದ ಹೋಗ್ತಾ ಇದೆಯಾ? ಅಯ್ಯ ಬಿಡಪ್ಪ ಕೃಷ್ಣಣ್ಣ. ಓ ಅಯ್ಯಪ್ಪ ನನ್ನ ಸಾಯಿಸ್ತೀನಿ ಹೊರತು ನಾನು ಸತ್ತೋಗಲ್ಲ. ಅಯ್ಯ ನೀವು ಪಾಸ್ಕುಲ ನೋಡಲ್ಲ, ಅಲ್ಲೋದ ಅಲ್ಲೋದ ನೋಡು, ಇಟ್ಕೊಂಡು ನಾನು ಕೈ ಇಟ್ಕೊಂಡಿದ್ದೀನಿ. ಹ್ಞೂ ಅಲ್ಲದೇನು ಹಂಗೆ ಇಟ್ಕೊಂಡು ಕೈ ಬಿಗ್ಗು ಇಟ್ಕೊಂಡು ಇಟ್ಕೊಂಡಿದ್ದೀನಿ, ಬಗ್ಗು ಬಗ್ಗು ಬಗ್ಗು. ಹ್ಞೂ ಆಪಲ್ ಫೋನಾಗ ಚೆನ್ನಾಗಿ ಬರ್ತಾದ ನೋಡು. ಹ್ಞೂ ಹ್ಞೂ ಇಲ್ಲೇ ಬಿಡು, ಈ ಫೋನಾಗ ತಕೊಂಬಿಟ್ಟು ಫೋಟೋ ಆ ಫೋನಾಗ ಹಾಕ್ಬಿಡ್ತೀನಿ. ಯಾಕೆ ಕೃಷ್ಣಪ್ಪ ಯಾಕೋ? ಇವ್ರನ್ನೆಲ್ಲ ಸೇರಿಸಿ ಒಂದು ಫೋಟೋ ಇಟ್ಕೊಂತೀನಿ. ಹ್ಞೂ ಹ್ಞೂ ಚೆನ್ನಾಗಿ ಬಂತು ಚೆನ್ನಾಗಿ ಬಂತು. ಹ್ಞೂ ಈ ಕೆರೆ ಒಂದು ತಕೊಂತೀನಿ. ಹ್ಞೂ ಚೆನ್ನಾಗಿ ಬಂತು ಚೆನ್ನಾಗಿ ಬಂತು. ಇವಾಗ ಹೋಗಿ ಸ್ಟೇಟಸ್ಗೆ ಹಾಕ್ಬಿಟ್ರೆ ಎಲ್ಲರೂ ನೋಡ್ತಾರೆ. ಹ್ಞೂ ಅವಳು ಲಕ್ಷ್ಮಿ ನೋಡ್ತಾಳೆ, ಇವಳು ರಂಗಿ ನೋಡ್ತಾಳೆ, ಆಮೇಲೆ ಸುಶೀಲಿ ನೋಡ್ತಾಳೆ, ಎಲ್ಲರೂ ನೋಡ್ತಾರೆ. ಹ್ಞೂ ಸ್ಟೇಟಸ್ಕ ಹಾಕ್ಬಿಡ್ತೀನಿ. ಹ್ಞೂ ಇವಾಗ ಹಾಕ್ಬಿಡ್ತೀನಿ. ಹ್ಞೂ ಅಯ್ಯ ನಿಮ್ಮ ಪಾಸ್ಬಲ ಸಿಗಲ್ಲ ಬಾ, ಸಿಗಲ್ಲ ಬಾ. ಅದಕ್ಕೆ ಬಲೆನೋ ಇಲ್ಲ ಸೀರೆನೋ ಎತ್ಕೊಂಬಂದು ಹಾಕಿದ್ರೆ ಸಿಗ್ತಾವ ಬಾ. ಅಯ್ಯೋ ಕೃಷ್ಣನ, ಎಷ್ಟು ಆಸೆಯಿಂದ ಬಂದಲ್ಲ ಕೃಷ್ಣನ, ಮೀನಿಗೆ ಸಿಗ್ತಾವಲ್ಲ ಸಾರು ಮಾಡೋಣ ಅಂತ. ಅಯ್ಯ ಗಂಡಸರು ಮಾಡೋದು ಕೆಲಸ ಬಾ. ನಿಮ್ಮ ಯಜಮಾನ್ ಕಿತ್ತು ಇಟ್ಕೊಂಬತ್ತ ಬಾ ಮೀನುಗಳನ್ನ. ಅದಕ್ಕ ಪಾರಕ್ಕನ್ ಬಂದು ಹಂಗೆ ಹೊರಟೋತವಳೆ. ಮಾವು ಪರಕ ಪರಕ, ಅದೇ ನಮ್ಮ ಫೋಟೋ ತಕ್ಕಂತ ಇದೆಯಾ? ಏ ಕೆರೆ ಕೆರೆ ಅಂತ ಫೋಟೋ ತಕ್ಕಂತ ಇದ್ದೀನಿ. ಅಯ್ಯ ನೀವು ಬಾಯಿ ಮನಾಗ ಏನಕ್ಕ ಫೋಟೋ ತಗೊಂತ ನೀವ? ಹಾ ಏ ಟೇಟಸ್ ಕಾಕಕ್ಕ ಟೇಟಸ್. ಏ ನೀ ಟೇಟಸ್ ಅಂತ ಮುನ್ನಾಕ ಹೋಗು, ಒಳ್ಳೆ ಫೋನು ಚಿಡ್ಬಿಟ್ಟು ಹೋಗಿ ಪಾರಕ್ಕನ್ಕ. ಅಯ್ಯ ನಡಿಯಪ್ಪ ಕೃಷ್ಣನ ಹೋಗೋಣ, ನಡಿ ನಡಿ.
ಅಮ್ಮ, ಇದ್ರಾಗ ತಿತ್ತು ಟಿವಿ ಕೊಡಮ್ಮ ನಂಗ. ತಿತ್ತು ಟಿವಿ.
ಏ ಕೊಡೈತ ಫೋನ, ಆಮೇಲೆ ಕೊಡ್ತೀನಿ ಕೊಡು. ನಿಮ್ಮ ಆಂಟಿಗೆ ಒಂದು ಫೋನ್ ಮಾಡ್ಬಿಟ್ಟು ಕೊಡ್ತೀನಿ ಕೊಡು.
ಕೊಡಲ್ಲ ನಾನು. ತಿತ್ತು ಟಿವಿ ಬೇಕು ನಂಗ. ತಿತ್ತು ಟಿವಿ. ಹ್ಮ್.
ಹಣೆ ಬಂದೊಂದಾಣೆ ಯಾವೂಡಾನೆ, ಇಳಿಯ ಬಂತು ಬಿಜಾಪುರ ಬಂತು. ಹ್ಞೂ, ಈ ಕೊರಮ ತಿಂತುತ್ತೀವಿ ತಿಂತುತ್ತೀವಿ.
ನಿಮ್ಮ ಆಂಟಿಗೆ ಒಂದು ಫೋನ್ ಮಾಡ್ಬಿಟ್ಟು ಕೊಡ್ತೀನಿ ಕೂಡ.
ಏಯ್ ತಬ್ಬಿತ, ತಿತ್ತುತ್ತೀವಿ ಕೊರೆ.
ವಾ, ಬೀಳ್ತವೆ ಏಟಿಗೆ ನಿಂಕ. ಜಾಸ್ತಿ ಹತ್ಗೆಲ್ಸ್ಬಿಟ್ಟವ್ರು ನಿಮ್ಮ ಅಜ್ಜಿ ತಾತ ನಿನ್ನ.
ಏಯ್ ಕೊರ.
ಚಿಂಟು ಟಿವಿ ಕೊಡ್ಬೇಕಂತೆ, ಚಿಂಟು ಟಿವಿ. ಬಿಡ ಜಡನ ಬಿಡ.
ಬಿರಲ್ಲ ನಾನು, ತಿತ್ತುತ್ತೀವಿ ಕೊರಕ್ಕೂ ಬಿರಲ್ಲ ನಾನು.
ಸ್ನೇಹ, ಬೀಳ್ತವೆ ಏಟಿಗೆ ನಿಂಕ.
ಬಿರಲ್ಲ ನಾನು, ತಿಂತುತ್ತೀವಿ ಕೊರ ನಂಗ ಬೇಕಾ.
ಒಂದು ಊಟ ಮಾಡಿಸ್ಬೇಕಾದ್ರೂ ಫೋನ್ ಬೇಕು, ಸ್ನಾನ ಮಾಡಿಸ್ಬೇಕಾದ್ರೂ ಫೋನ್ ಬೇಕು, ಓದ್ಕೊಬೇಕಾದ್ರೂ ಫೋನ್ ಬೇಕು. ಏನ ನೀನು ಓದ್ಕೊಳ್ಳೋದು ಬರ್ಕೊಳೋದು? ಪ್ರತಿಯೊಂದಕ್ಕೂ ಫೋನು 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 ಅಂತ ಬಡ್ಕೊಂತ ಇರ್ತೀಯ ನೀನು.
ಫೋನು ಬೇಕನ್ನಡ ಬೇಕು, ಕೊರ ಫೋನು, ಕೊರ ಫೋನ. ಏಯ್ ಕೊರ, ನಾನೇ ಎತ್ಕೊಂತೀನಿ ಬಿಡು. ತಿಂತುತ್ತೀವಿ, ಹ್ಞೂ ತಿಂತುತ್ತೀವಿ. ಹ್ಞೂ ಮಿತ್ತಾಡ ಬೆನ್ನು, ಹ್ಞೂ ಎಲ್ಲ ಇಟ್ಕೊಂತೀನಿ ನಾನು. ಹ್ಞೂ ಊತು ಬಾಗ ಬತ್ತಾಳೆ, ಊತು ಬಾಗ ಅಳಗ ನೋಡ್ಕೊಂತೀನಿ ನಾನು. ಹ್ಞೂ ತಿಂತುತ್ತೀವಿ ಎಲ್ಲಾನು.
ರಾತ್ರಿ ಊಟ ಮಾಡೋವಾಗ ಏನೋ ಫೋನ್ ಕೇಳೋ, ಆ ಬೆಂಡತ್ತಿ ಬ್ರೇಕ್ ಹಾಕ್ಬಿಡ್ತೀನಿ.
ಏಯ್ ಏ ಬನ್ನಿನ ಈ ಚಿಕನ್ ನೀನು. ನಾನು ನಾನಮ್ಮ ನೋಡ್ತೀನಿ, ನಾನಮ್ಮ ನೋಡ್ತೀನಿ, ನೀ ನಾನಮ್ಮ ನೋಡ್ತೀನಿ, ನಾನಮ್ಮ ನೋಡ್ತೀನಿ, ನೀ ನೀ. ತಡಿಮಣಿ ಮಾಲೀಕ ನಾನಲ್ಲ, ನಾನಲ್ಲ, ತಡಿಮಣಿ ಮಾಲೀಕ ನಾನಲ್ಲ. ಪ್ಯಾಡ್ಗೆ ಆಬಿತೈತೆ ನಮ್ದು, ಪ್ಯಾಡ್ಗೆ ಆಬಿತೈತೆ, ಹ್ಮ್ ಪ್ಯಾಡ್ಗೆ ಆಬಿತೈತೆ.
ಲೇ ಸವಿತಾ, ಸವಿತಾ, ಲೇ ಎಲ್ಲೇ ನಿಮ್ಮ ಮತ್ತೆ ಎತ್ತೋದ್ಲ? ಯಾರು ಕೇಳೋದು? ಯಾಕ ಫೋನಾಗ ಟೇಟಸ್ಕ ಏನೋ ಹಾಕೊಳ್ಳೇಳ ಅದಕ್ಕ. ಏನಕ್ಕೊಳ್ಳೆ ಅಲ್ಲಿ ನಿಮ್ಮ ಅತ್ತೆ ಎತ್ತೋದ್ಲಂತ ಹೇಳು.
ವಾಷಿಂಗ್ ಪೌಡರ್ ನಿರ್ಮಾ ನಿನ್ನ ಮಾರಿ ತರ್ಮ.
ಅದೇನು ಹಾಕೊಳ್ಳೆ ಅಂತ ಹೇಳಕ ಪರವಾಗಿಲ್ಲ, ನಾನು ಹೇಳ್ತೀನಿ ನಮ್ಮ ಅತ್ತೆಕ. ಅಲ್ಲ, ನಮ್ಮ ಯಜಮಾನನು ಬಾಗಿ ಕೆರೆ ಹತ್ರ ಕೈಲಿ ಕೈಲಿ ಇಟ್ಕೊಂಡು ಏನ್ ನುಲ್ದಾಡ್ತಾವ್ರೆ ಸಾತ್ವಿಲ್ಲೇ? ಹಾ, ಯಾರೋ ಕೃಷ್ಣನೇ? ಹ್ಞೂ, ನಾನೆಲ್ಲ ಕುಡಿಯೋದು ಒಂದೇ ಯಪ್ಪನಿಗೆ ಚಟ ಅನ್ಕೊಂಡ್ರೆ ಕೈಲಿ ಕೈಲಿ ಇಟ್ಕೊಂಡು ನುಲ್ದಾಡ್ತಾವ್ರೆ. ಅದನ್ನ ಫೋಟೋ ತೆಗ್ದು ನಿಮ್ಮ ಅತ್ತೆ ಟೇಟಸ್ಗೆ ಹಾಕೊಳ್ಳೆ. ಅಯ್ಯೋ ಹೋಗಿ ಇವಳು ಮಾಕು ಮುಚ್ಚೋಗ, ನೆನ್ನೆ ತಾನೇ ಹೇಳ್ಕೊಟ್ನಿ ಟೇಟಸ್ಗೆ ಹೆಂಗೆ ಹಾಕೋದು ಅಂತ. ಅಯ್ಯೋ ಭಗವಂತ, ಎಂತ ತಮ್ಮ ಕೆಲಸ ಮಾಡ್ಕೊಂಡು ನೋಡು. ಅಯ್ಯೋ, ಅವ್ರವ್ರ ಜಗಳ ತಂದಿಕೊಳ್ಳೆ. ಏನಕ್ಕೆ ಅಮ್ಮನ ಫೋಟೋ ಇಡ್ತಿದ್ವಾ? ಭಯಂಸ್ಕೊಂಡಿರಕ್ಕಾಗಲ್ಲ. ಎತ್ತೋದ ತಿಳಿದಕೋ, ಬತ್ತಾಳೆ ಹೇಳು, ಕೂತ್ಕೊಂಡಿರು ಬತ್ತಾಳೆ. ಇವ್ರ ಮನೆಗೆ ಏನಮ್ಮ ಈ ಪಿಳಿ ಕೈಲಿ ಕೊಟ್ಟವ್ರೆ ಫೋನ್? ಅಲ್ಲೇ ಕೊಳೆ ಫೋನ್, ಒಂದು ಫೋನ್ ಮಾಡ್ಕೊಡ್ತೀನಿ ನಿಮ್ಮ ಅಜ್ಜಿಕ.
ಯಾವಮ್ಮ ವಾಮ ನಾನು ಇದು ನೋಡಕ, ಊತು ಬಾಗ ನೋಡಕ, ಅಡ್ಗೆ ಮಾಡೋದೆಲ್ಲ ನೋಡಕ.
ಹ್ಮ್, ನವೆ ಉಂಡೆ ಮಾಡೋದು, ತೆತ್ತಲಿ ಮಾಡೋದು, ಒತ್ತಿ ಮಾಡೋದು ಎಲ್ಲ ನಾವೇ. ಹೋಗ್ ನೀನ.
ಏನು ಮಾಡಿ ಮಾಡಿ ಇಕ್ಕುತ್ತಾ ಇದೆಯಾ ನಿಮ್ಮ ಅಜ್ಜಿಕ?
ವಾ, ಏನಮ್ಮ ಸುನಂದಮ್ಮ ನಮ್ಮ ಮನೆಗೆ ಬಂದ್ಬಿಟ್ಟಿದ್ಯಾ?
ಅಣ್ಣ ಹ್ಞೂ, ಸುಮ್ಮನೆ ಪಾರಕ್ಕನ್ ಮಾತಾಡ್ಸಕ್ಕ ಅಂತ ಬಂದಣ.
ಲೇ ಏನದು? ಅಯ್ಯೋ, ಇವಳು ಊಟ ತಿನ್ನೋ ಹೋಗು ಫೋನ್ ಇರಬೇಕು ಕೈಯಾಗ. ಏನು ಕೆಲಸ ಮಾಡಿದ್ರು ಫೋನ್ ಇರ್ಬೇಕಮ್ಮ. ಯಾಳಾದ ಫೋನ್ ಬಂದು ಎಲ್ಲ ಜನಗಳು ಅದ್ಗೆಟ್ಟೋದ್ರು ಹೋಗು. ನಮ್ಮೋಳ ಅದತ್ತ ಓಡಿ ಓಡಿ ಓದ್ತಾ ಇದ್ಲಮ್ಮ, ಅದ್ಯಾಕೋ ಏನು?
ಹೌದೇನು? ಪಾರಕ್ಕನು ಟೇಟಸ್ ಹಾಕೊಳ್ಳೆ ನೋಡಿದ್ಯಣ್ಣ ವಾಟ್ಸಪ್ಪಾಗ?
ಇಲ್ಲೇ ನೋಡಿಲ್ಲ, ಯಾಕ?
ನಮ್ಮ ಯಜಮಾನನು ಆ ಭಾಗ್ಯಮ್ಮನ ಇಬ್ರು ಕೈಗೆ ಕೈಗೆ ಹಿಡ್ಕೊಂಡು ಕೆರೆ ಹತ್ರ ಆಟ ಆಡ್ತಾವ್ರೆ. ಅದನ್ನ ಫೋಟೋ ತೆಗೆದು ಟೇಟಸ್ಗೆ ಹಾಕೊಳ್ಳೆ, ವಾಟ್ಸಪ್ ಟೇಟಸ್ಕ.
ಅಯ್ಯೋ, ಅವಳೇನು ತೆಗ್ದಾಕಿ ತಿಳಿಯಲ್ಲಮ್ಮ, ಅವಳಿಗೆ ತಿಳಿಯಲ್ಲ ಫೋನ್ ಹೆಂಗೆ ಬಳಸ್ಬೇಕು ಅಂತ. ಎಲ್ಲ ಮಿಸ್ಟೇಕ್ ಹಾಕಿ ಬಂದಿರಬೇಕು.
ಇಲ್ಲಣ್ಣ, ತೆಗ್ದು ಹಾಕೊಳ್ಳೋಣ. ಪಾರಕ್ಕನ ಫೋನಾಗಿಂದಲೇ ಬಂದಿರೋದು. ಮುಂದುವರಿಯುವುದು.